ಸರ್, ಎಲ್ಲೋ ಒಂದು ಕಡೆ ಲೋಕಾಯುಕ್ತ ಮೇಲೆ ದೂರು ದಾಖಲಾಗ್ತಾ ಅಂತ ಸತೀಶ್ ಜಾರಕಿಹೊಳಿ ವರಿಷ್ಠರನ್ನು ಭೇಟಿ ಆಗ್ತಾ ಇದ್ದಾರೆ. ಒಂದು ಕಡೆ ರಾಹುಲ್ ಗಾಂಧಿ ಅವ್ರನ್ನ, ಮತ್ತೊಂದು ಕಡೆ ಖರ್ಗೆ ಅವ್ರನ್ನ.
ಅವರು ರಾಜ್ಯದ ಒಬ್ಬ ಇಲಾಖೆ ಮಂತ್ರಿಗಳು. ದಿಲ್ಲಿಗೆ ಹೋದಾಗ ಅನೇಕ ವರಿಷ್ಠರನ್ನ, ಪಕ್ಷದ ವರಿಷ್ಠರನ್ನ ನಮ್ಮ ಹೈಕಮಾಂಡ್ ಇರ್ತದೆ, ಒಂದು ಪರಂಪರೆ ಇದೆ. ಹಿಂದೆ ನಾನು ಮಂತ್ರಿ ಇದ್ದಾಗ, ಉಪಮುಖ್ಯಮಂತ್ರಿ ಇದ್ದಾಗ ಡೆಲ್ಲಿಗೆ ಹೋದರೆ, ಯಾವುದೇ ಕೆಲಸಕ್ಕೆ ಹೋದರೆ ನಮ್ಮ ವರಿಷ್ಠರನ್ನ ಭೇಟಿಯಾಗಿ ಕುಶಲೋಪರಿಯಾಗಿ ನಾವು ಮಾತನಾಡಿ ಬರ್ತಕ್ಕಂಥದ್ದು ಎಲ್ಲ ರಾಷ್ಟ್ರೀಯ ಪಕ್ಷದಲ್ಲಿದೆ. ಅದೇ ಥರನೇ ಯಾರೇ ಹೋದರೂ ಸಹಿತ ಎಲ್ಲರೂ ಹೋಗಿ ಭೇಟಿಯಾಗಿ. ಈಗ ಮೊನ್ನೆ ನಾನು ಹೋಗಿದ್ದೆ. ನಾನು ನಾನು ವೆಟರ್ನರಿ ಮೆಡಿಕಲ್ ಕಾಲೇಜಿಗೆ ಹೋಗಿದ್ದೆ.
ನೀವು ಎದಕ್ಕೆ ಹೋಗಿದ್ರಿ ಸರ್? ಹಾಂ,
ಹರಿಯಾಣದಲ್ಲಿ ಚುನಾವಣೆ ಪ್ರಚಾರದಲ್ಲಿ ನಮ್ಮ ವರಿಷ್ಠರೆಲ್ಲರೂ ಇದ್ದರು. ಸಾಯಂಕಾಲ ಖರ್ಗೆ ಅವರು ಇದ್ದರು, ಮನೆಗೆ ಬಂದರು. ಮನೆಗೆ ಬಂದ ಮೇಲೆ ನಾನು ಹೋಗಿ ಒಂದು ಭೇಟಿಯಾಗಿ ಬಂದಿದ್ದೀನಿ.
ಹ್ಞೂ,
ಸಹಜವಾಗಿ ರೀ.
ನಿಜ. ಅಂದರೆ ಸಿ ಎಂ ಹೆಸರು ಕೂಡ ಕೇಳಿ ಬರ್ತಾ ಇದ್ದಾವೆ.
ಈಗ ನೀನು ಈಗ ಈಗ
ಹಾಂ,
ನಿಮ್ಮದು ಯಾರೋ ಅಕ್ಕ, ತಂಗಿ, ಅಣ್ಣ, ತಮ್ಮ ಬೇರೆ ಕಡೆ ಇರ್ತಾರೆ.
ಹ್ಞೂ, ಭೇಟಿಗೆ ಬರೋದು ಸಹಜ.
ಆ ಊರಿಗೆ ಹೋದರೆ ಭೇಟಿ ಆಗ್ತೀರಿಲ್ಲ, ಇದು ಅಷ್ಟೇ.